ನೆರೆ ತನಗೆ ಮಾಡಿಕೊಂಬಡೆ ನೀಲಕಂಠನ ಕೈಯ ಮರುಳೆ ಅಲವರಿಸುವುದೇ, ಕರುಗಡಸಿದ ಎಳಗಂತಿಯ ಮರಿಗಡಿಸಿದ ಹುಲ್ಲೆಯಂತೆ ಮರುಗಲ್ವೇಡ ಮರುಗಲ್ವೇಡ. ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಕಂದಪದ್ಯ ವ್ಯಾಖ್ಯಾನ 76. ನೆರೆ ತನಗೆ ಮಾಡಿಕೊಂಬಡೆ, ನಿನಗೆ ನೀನು ಸಾಧನೆಯನ್ನು ಮಾಡುವುದಾದರೆ ನೀಲಕಂಠನ ಕೈಯ ಮರುಳೆ, ನೀನು ಕಂಠದಲ್ಲಿ ವಿಷವನ್ನು ಧರಿಸಿರ್ತಕ್ಕಂಥವನ ಕೈಯಲ್ಲಿರ್ತಕ್ಕಂಥವನು ಮರುಳೇ ಅಲವರಿಸುವುದೇ, ಕರುಗಡಿಸಿದ ಎಳೆಗಂತಿಯ ಮರಿಗಡಿಸಿದ ಹುಲ್ಲೆಯಂತೆ ಮರುಗಲ್ಬೇಡ. ಹಸುವೆ ತಾಯಿ ಹಸುವಿನಿಂದ ದೂರಾದ ಕರು, ತಾಯಿ ಜಿಂಕೆಯಿಂದ ದೂರವಾದ ಮರಿ ತಾಯಿಗಾಗಿ ಹಂಬಲಿಸುವಂತೆ ಪರಮೇಶ್ವರನಿಗಾಗಿ ನಾನು ಹಂಬಲಿಸ್ತಾ ಇದ್ದೇನೆ. ಎಂಥ ಸುಂದರ ಉದಾಹರಣೆಯನ್ನು ಕೊಡ್ತಾರಲ್ಲ. ತನ್ನ ತಾಯ ಹಸುವಿಗಾಗಿ ಕರು ಹಂಬಲಿಸುವಂತೆ, ತನ್ನ ತಾಯಿ ಕುರಂಗ ಹುಲ್ಲೆ ಜಿಂಕೆಗಾಗಿ ಜಿಂಕೆ ಮರಿ ಕರೆಯುವಂತೆ, ಕರಸ್ಥಲದಲ್ಲಿ ಇರುವ ನೀಲಕಂಠನನ್ನು ನಾನು ಕರಿತಾ ಇದ್ದೇನೆ, ಮರುಗಲ್ಬೇಡ, ಕಣ್ಣೀರು ಹಾಕ್ತಾ ಇದೀಯ, ದುಃಖ ವ್ಯಕ್ತ ಮಾಡ್ತಾ ಇದೀಯ, ಪರಮೇಶ್ವರನನ್ನು ಪಡೆದುಕೊಳ್ಳಬೇಕು ಅಂತೇಳಿ. ಅದೆಷ್ಟು ರೀತಿಯಲ್ಲಿ ಪರಮೇಶ್ವರನೇ ನಿನಗಾಗಿ ನಾನು ಭಕ್ತಿಯನ್ನು ನಡೆಸ್ತಾ ಇದ್ದೇನೆ, ದಯಬಾರದೆ, ಅನುಗ್ರಹವನ್ನು ನೀನು ಮಾಡಬಾರದೆ ಪರಮೇಶ್ವರನೇ. ಹೀಗೆ ಅವರು ತಮ್ಮ ಭಕ್ತಿಯನ್ನು ಪರಮೇಶ್ವರನಲ್ಲಿ ಅವರು ಅಭಿವ್ಯಕ್ತ ಮಾಡ್ತಾ ಇದ್ದಾರೆ. ನೆರೆ ತನಗೆ ಮಾಡಿಕೊಂಬಡೆ ಕರಿಕಂಠನ ಕೈಯ ಮರುಳೆ ಅಲವರಿಸುವುದೇ, ಕರುಗಡಸಿದ ಎಳಗಂತಿಯ ಮರಿಗಡಿಸಿದ ಹುಲ್ಲೆಯಂತೆ ಮರುಗಲ್ವೇಡ.
ಹೀಗೆ ನೀನು ತಾಯಿ ಹಸು ತಾಯಿ ಜಿಂಕೆಗಾಗಿ, ಮರಿ ಜಿಂಕೆ ಕರು ಹಸುವಿಗಾಗಿ ಹಂಬಲಿಸುವಂತೆ ನಾನು ಪರಮೇಶ್ವರನೇ ನಿನಗಾಗಿ ನಾನು ಮರುಗ್ತಾ ಇದ್ದೇನೆ, ಕಣ್ಣೀರಾಗ್ತಾ ಇದ್ದೇನೆ. ಮರುಗು ಅಂದರೆ ಅಭಿವ್ಯಕ್ತಿ ಮಾಡೋದು, ದುಃಖವನ್ನು, ಭಕ್ತಿಯನ್ನು ಪ್ರಕಟ ಮಾಡೋದು. ಹೀಗೆ ಕೇಶಿರಾಜರ ಭಕ್ತಿ ವಿವಿಧ ವಿವಿಧ ಮಜಲುಗಳನ್ನು ಅದು ಪಡೆದುಕೊಳ್ತಾ ಇದೆ. I Vijaya TV 12 ದಂಡನಾಯಕ ಭಕ್ತಿ ಭಂಡಾರಿ ಕೇಶಿರಾಜರ ಕಂದಪದ್ಯ 76.